ಮೊದಲನೇ ಆಷಾಢ ಶುಕ್ರವಾರದಲ್ಲಿ ಹರಡಿದ ಪ್ರತಿಭೆಗಳು.
ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಗುಂಡು ಮಲ್ಲಿಗೆ.
ಎಲ್ರು ಒಂದ್ ಗಂಟೆಗೆ ಎರಡು ಗಂಟೆಗೆ ಬಂದು ಕುತ್ಕೊಬಿಟ್ಟವ್ರೆ.
So guys, welcome back to Manoj Freaky's YouTube channel.
Guys, ಆಗ್ಲೇ ನಂದಿ ಹತ್ರ ಬಂದಿದ್ದೀವಿ. ಫಾಗ್ ನೋಡಿ ಗೈಸ್ ಹೆಂಗಿದೆ. ಏನ್ ಬೇಕು ನಿಂಗೆ?
ಚಕ್ಲಿ ಸೂಪ್.
ಪಾಪ ಚಾಕ್ಲೇಟ್
ಟೈಮ್ ಇವಾಗ ಟೂ ಫಾರ್ಟಿ ಸಿಕ್ಸ್ ಆಗಿದೆ.
ಅವ್ರು ಮತ್ತೆ ಅದನ್ನೇ ಜಾಸ್ತಿ
ನಿಂಗಿದು ಬೇಕಿತ ಮಗನೇ?
ನಾವೆಲ್ಲ ಆಗ್ಲೇ ಆತರ ಇವಾಗ ಕೇಳ್ಬೇಕಾ?
Hello guys, welcome back to Manoj Freaky's YouTube channel. ಮೊದಲನೇ ಆಷಾಢ ಶುಕ್ರವಾರ ಬೆಟ್ಲತ್ಕೊಂಡ್ ಬರೋಣ ಅನ್ನೋ ಸಾಹಸ ಮಾಡಿದೀವಿ.
ಹಾ,
ಅದೇನ್ ಮಾಡ್ತೀವೋ ಗೊತ್ತಿಲ್ಲ. ಹಂಡ್ರೆಡ್ ಸ್ಟೆಪ್ಸ್ ಕೂಡ ಹತ್ತಿಲ್ಲ, ಹಂಡ್ರೆಡ್ ಸ್ಟೆಪ್ಸ್ ಕೂಡ ಹತ್ತಿಲ್ಲ, ಇನ್ನು ಹಂಡ್ರೆಡ್ ಅಲ್ಲ ಫಿಫ್ಟಿನೂ ಹತ್ತಿಲ್ಲ. ಆಗಲೇ ಸುಸ್ತಾಗಿ
ನೀವು ಪ್ರಶಾಂತ್ ಅವ್ರು ಆಗ್ಲೇ ಆಲ್ರೆಡಿ ಹೋಗ್ಬಿಟ್ಟವ್ರೆ.
ಪ್ರಶಾಂತು
ಎನ್ ಸಿ ಸಿ ಅಲ್ಲಿ ಬೇರೆ ಇದ್ದಾಳೆ ಗೈಸ್.
ಗೈಸ್
ಏಯ್ ಎದ್ ಬಾ ಸಾಕು. ಗೈಸ್, ಇವಾಗ ಸ್ಟಾರ್ಟ್ ಮಾಡಿದೀವಿ ಹತ್ತಕ್ಕೆ. ನೆಕ್ಸ್ಟ್
ಏನೇನು ಸಾಹಸ ಮಾಡ್ಕೊಂಡು
ನೀನು ಫಸ್ಟ್ ಹತ್ತಮ್ಮ. ಮಾತಾಡ್ಬೇಡ, ಮಾತಾಡಿದ್ರೆ ಇನ್ನೂ ಸುಸ್ತಾಗುತ್ತೆ ಜಾಸ್ತಿ. ಪ್ರಶಾಂತ್ ಅವ್ರು ಆಗ್ಲೇ ಹೋಗ್ಬಿಟ್ಟವ್ರ ಮೇಲೆ. ಗೈಸ್, ಆಗ್ಲೇ ಅರ್ಧ ಹತ್ಬಿಟ್ಟಿದೀವಿ
ಸೂಪರ್ ಕಣ, ನೀನು ತುಂಬಾ ಬೇಗ ಸ್ಟಾರ್ಟ್ ಮಾಡಿದೆ ವ್ಲಾಗ್ನ.
ನಾವು. ಆಗ್ಲೇ ಸ್ಟಾರ್ಟ್ ಮಾಡಾಯ್ತು, ನೀನು ಬಂದಿರಲಿಲ್ಲ ಅಷ್ಟೇ.
ಹೌದಾ?
ಗೈಸ್, ಆಗ್ಲೇ ನಂದಿ ಹತ್ರ ಬಂದಿದ್ದೀವಿ ನಾವು.
ಆ ಕಾಣ್ತಲ್ಲ ನಂದಿ.
ಆಗ್ಲೇ ಐನೂರು ಮೆಟ್ಲು ಹತ್ತಿಲ್ಲ, ಆಗ್ಲೇ ಐವತ್ತು ಸಲ ಕುತ್ಕೊಂಡ್ಲು.
ಅಯ್ಯ ಐನೂರು ಆಯ್ತು ಬಾ. ಒಳ್ಳೆ ಕಳಿತೀಯ ಪಾಪ, ಹುಡುಗಿಗೆ ಮಾನ ಮರ್ಯಾದೆ ಕಳಿತೀಯ.
ಕಾಣಿಸ್ತಲ್ಲ, ಇರಿ ಒಂದು ನಿಮಿಷ.
ಅಲ್ಲಿ ಯಾರು ಕುತ್ಕೊಳ್ಳಂಗಿಲ್ಲ, ಕುತ್ಕೊಂಡವರು ಗಂಡಸೋಲ್ಲ ಹೆಂಗಸೋಲ್ಲ.
ಗೈಸ್, ಫಾಗ್ ನೋಡಿ ಗೈಸ್ ಹೆಂಗಿದೆ. ಫೈನಲಿ ದಾಮ ಹತ್ಬಿಟ್ಲು ಮೇಲೆ. ಹೆಂಗನ್ಸ್ತಿದೆ? ಸಾಹಸ ಮಾಡ್ದಂಗೆ ಆಗ್ತಿದ್ಯಾ?
ಫುಲ್ಲು
ಚಳಿಗೆ
ಇಲ್ಲಿ ಇದು ನೆಕ್ಸ್ಟ್ ಟೈಮ್ ಹೋಗೋದ ಚಕ್ಲಿ ಸೊಪ್ಪು ಕುಡ್ಕೊಂಡೆ.
ಲೋ ಚಕ್ಲಿ ಸೂಪ್.
ಹಾ ಹೇಳು. ಹೋ ಆಯ್ ಆರಾಮ.
ಏನು ಬೇಕು ನಿಂಗೆ?
ನೀರ್ ತಗೊಂಡ್ ಚಕ್ಲಿ ಸೂಪ್.
ಚಾಕ್ಲೇಟ್ ಸೂಪು, ಚಾಕ್ಲೇಟ್ ಸೂಪು, ನೀರು
ಎರಡೂ ಬೇಕಂತ ಇವ್ರಿಗೆ.
ಈ
ದೇವ್ ದೇವ್ರ ದರ್ಶನ ಮಾಡಕ್ಕೆ ಬಂದಿದ್ದೀರಾ, ತಿನ್ನಕ್ಕೆ ಬಂದಿದ್ದೀರಾ?
It's okay, ನಂಗೆ ನೀರ್ ತಗೊಬನ್ನಿ ಸಾಕು.
ನಿನಗೆ
ಈ
ನಿನಗೆ ಬೇಕು.
ಬನ್ನಿ ಎಲ್ಲ ಒಟ್ಟಿಗೆ ಹೋಗೋದು.
ಟೈಮ್ ಇವಾಗ ಟೂ ಫಾರ್ಟಿ ಸಿಕ್ಸ್ ಆಗಿದೆ. ನೋಡಿ ಯಾವ ಥರ ಇದೆ ಕ್ಲೈಮೇಟ್. ಲೈಟಿಂಗ್ಸ್ ನೋಡಿ ಯಾವ ಥರ ಹಾಕಿದ್ದಾರೆ.
ಬೇಡ, ಚೂರ್ಕೊಂಡು.
ಅಲ್ಲಿ ನೀರು ಕುಡಿತಾವ್ರೆ ಇವರು. ಗೈಸ್ ಹೆಂಗಿದೆ ನೋಡಿ ಗೈಸ್. ಇಲ್ಲಿಂದ ಇಲ್ಲಿವರೆಗೆ ಬರ್ಬೇಕಂದ್ರೆ ಎಲ್ಲ ಸುತ್ಕೊಂಡು ಬರ್ಬೇಕು ಫುಲ್ಲು. ಜನ ನೋಡಿ ಎಷ್ಟು ಚೆನ್ನಾಗ್ಬಿಟ್ಟವ್ರು ಆಲ್ರೆಡಿ. ಎಲ್ಲ ಮೇಲೆಲ್ಲ ಕುತ್ಕೊಬಿಟ್ಟವ್ರು ಆಲ್ರೆಡಿ. ಎಲ್ರು ಒಂದ್ ಗಂಟೆಗೆ ಎರಡು ಗಂಟೆಗೆ ಬಂದು ಕುತ್ಕೊಬಿಟ್ಟವ್ರೆ.
ಆಡ್ತೀಯಾ?
ಹೋದ್ ವರ್ಷ ಇದೇ ಟೈಮಿಂಗ್ಸಿಗೆ ಬಂದಿದ್ದು ನಾವು, ಕರೆಕ್ಟಾಗಿ ಇದೇ ಸ್ಪಾಟಲ್ಲಿ ನಿಂತಿದ್ವಿ. ದಿವ್ಯಾ, ಓಯ್ ದಿವ್ಯಾ, ನೆನ್ಪಿದ್ಯಾ? ಇಲ್ಲೇ ಇಲ್ಲೇ ಕೂತಿದ್ವಲ್ಲ ಗೈಸ್. ಅಲ್ಲಿಂದ ಅಲ್ಲಿ ಯಾರೋ ಒಬ್ರು ಹೋಗ್ತವ್ರೆ, ಸಾಹಸ ಎಲ್ಲ ಮಾಡ್ತವ್ರೆ. ಎಲ್ಲಿಗೆ ಹೋಗಕ್ ನೀವು ಹೋಗಿ ಮಾಡ್ತಾ ಇರೋದು ಇವಾಗ? ಎಲ್ಲಿಗೆ?
ಯಾವ ಮಣ್ಣಿಗೆ ಬಂತು?
ಓ ಓ, ಓ, ನಿಜಾನ
ಬಟ್ಟೆ ನೋಡ್ಕೊಂಡು.
ಗಲೀಜಾಯ್ತಾ?
ನೋಡಿ ಗೈಸ್, ಕೋತಿ ಆಗ್ಬಿಟ್ಟವಳೆ. ಓ ಓ ಓ ನಿಧಾನ ಕಣ್ರೋ ಹತ್ತವ್ರೆ. ಗೈಸ್ ಇಲ್ಲಿ ನೋಡಿ ಗೈಸ್, ಹೆಂಗ್ ಹತ್ತಿತ್ತವ್ರು ಹುಡುಗರು ತರ ಇವರು. ಓಯ್ ನಿಧಾನ ಕಿಳಿರೋ. ಹತ್ತದ್ರು ಹತ್ತದ್ರು. ನಾವು ಹಾಟ್ ಹ್ಯಾಂಡ್ಸ್ ಆಡ್ತಾ ಇದೀವಿ ಇವಾಗ. ಫಸ್ಟ್ ದಿವ್ಯಾ ನೋಡಿ, ಅವ್ನ್ ಗೇಮ್ ಆಡ್ತಾನ. ಆಡ್ಲಿ, ಅವ್ನ್ ಆಡ್ಲಿ ಬಿಡು.
ಇಷ್ಟೇ ಫ್ರೆಂಡ್ಸ್,
ಆಡಾಡು, ನಿಂಗೆ ಏಟ್ ಬೀಳೋದಿಲ್ಲ ಅಂದ್ರೆ ಹೊರೆ ಕಣೆ ಪಾಪ.
ಮನು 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 ಮನು
ಅಷ್ಟೇ.
ಮುಂದೆ ಇಡು ಕೈ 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 ಮುಂದೆ.
ಎಲ್ಲಾರ್ಗು ಒಂದೇ ನ್ಯಾಯ.
ಮನು ಮನು ಮನು.
ಇರ ಇರ ಹೊಡಿತೀನಿ ನೆಕ್ಸ್ಟ್ ಗೈಸ್. ಓ ಕೊಟ್ಲು.
ಪ್ಲೀಸ್,
ಹಾ ಸೂಪರ್ ಕಣ, super super super. Next come on come on come on Divya,
ಒಂದೇ ಕೈ ಸಾಕು, ಒಂದೇ ಕೈ ಸಾಕು.
ಏ ಒಂದೇ ಕೈ ಸಾಕು.
ರಿಂಗ್ ಹಾಕಿದ್ಯಾ?
ಈ ಕೈ ಇತ್ತು ಮತ್ತೆ.
ಏ, ನೀನ್ ಆಗ್ಲೇ ಹೊಡೆದಿದ್ಯಾ?
ಮಡ್ಗೋ ಮಡ್ಗೋ ನೀ ನೋಡಿ ಈಗ.
ಏ ಒಡಿ, ಇಲ್ಲ ಅವ್ನು ಹೊಡೆದಿಲ್ಲ.
ಯಾಕೆ ಹೊಡೆದಿದ್ಯಾ?
ಹೇ ಮುಗೀತ್ ಮುಗೀತ್, ನೀ ನೋಡಿ ನೀ ನೋಡಿ
ಏಯ್, ಅದು ಮಣ್ಣು ಮಣ್ಣು ಉದ್ರಕೋ. ಆ
ಮನು ಮನು
ಗೈಸ್. ಆಗ್ಲೇ ಹಾಟ್ ಹ್ಯಾಂಡ್ಸ್ ಆಗ್ಬಿಡೈತಿ ಒಂದು. ಉಯ್ ಬ್ಲಡ್ ಕ್ಲಾಟ್ ಐತೈತಿ ಅಂತ ಆಗ್ಲೇ.
ಪರವಾಗಿಲ್ಲ.
ಮನು ಮನು.
ಏ ಮನು, ಹೊಡಿಬೇಕು ಮನು.
ಏಯ್ ಏಟ್ ಬೀಳ್ತಾ ಇಲ್ಲ ಗುರು, ಬೀಳ್ತಾ ಇಲ್ಲ ಲೇಟು.
ಏ ಬೀಳ್ತೈತೆ. ಏ ನನ್ನ ಕೆಕ್ಕ ಹೊಡಿತೈತೆ ಅವ್ನು ನೋಡಿ.
ಹಾ, ಅಷ್ಟೇ.
ಏಯ್ ಬೀಳ್ತಾ ಐತೆ ಏಟು. ತೆಗಿ ತೆಗಿ ತೆಗಿ.
ಏ ಬನ್ನಿ ಅನ್ಕಣೋ.
ಏಯ್, ಒಂದೇ ಕೈಯಲ್ಲಿ ಆಡು.
ಏ ಇಲ್ಲ, ಹ್ಯಾಂಡ್ ಚೇಂಜ್ ಮಾಡ್ದೆ.
ನೆಕ್ಸ್ಟ್ ನೆಕ್ಸ್ಟ್.
ಇಲ್ಲ, ರೈಟ್ ಇರು.
ಏಯ್ ಹೊಡಿಯ ನೀನಾಯ್ತು. ಹೊಡೆಯಮ್ಮ ಹೊಡೆಯಮ್ಮ.
ಇರು, ಒಂದ್ ನಿಮಿಷ ಹತ್ರ ಬರ್ತೀನಿ.
ಯಾರ ಕೈ ಇವಾಗ? ಹೊರೆ ಹೊರೆ ಕೈ. ಹೊಡಿ ಹೊಡಿ ಹೊಡಿ.
ವಿಡಿಯೋ ಅಂತ ರಿಯಾಕ್ಷನ್ ಕೊಡ್ತಿಲ್ಲ ಏನುವೆ.
ಫ್ರೀಕಿ ಫ್ರೀಕಿ
ಏಯ್ ಅವ್ಳು ಕರೆಕ್ಟಾಗಿ ಕೈ ಸಿಕ್ತಲ್ಲ, ಅದು ಮುಂದೆ ಹಾಕಿ ಸ್ವಲ್ಪ.
ಮನು ಹೊಡಿಬೇಕು ಮನು,
ಫ್ರೀಕಿ
ಹಾ
ನಂಗೆ ಕೋಪ ಬರ್ಸ್ಬೇಡ, ಹೊಡಿ ಸುಮ್ಮನೆ ನೀಟಾಗಿ.
ಫ್ರೀಕಿ. ಲೋ ಲೋ ಲೋ, ಅಲ್ಲಿ ನೋಡು.
ಮುಂದೆ ಇಡು ಸ್ವಲ್ಪ ಕೈ.
ಲೋ ಲೋ
ಐಡಿಯಾ ಕೊಟ್ಟವಳು ಯಾರು? ಲೋ
ಆಡು ಆಡು ಹೊಡಿ. ಓಯ್ ನೀನು
ದಾಮು, ಅವನಿಗೆ ಹೊಡಿದ, ನನಗೂ ಹೊಡಿಬೇಡ.
ಹೊಡೆಯವ ಆಯ್ತು, ಎಷ್ಟು ಜೋರ್ ಹೊಡಿತೆ ಹೊಡಿ.
ಏ ನನ್ಗೂ ಬಿತ್ತು.
ಬರೇ ಹೆಂಗ್ ಕೊಡ್ಬೇಕಂದ್ರೆ ಏಟುಳಿಗೆ ಅವ್ಳ ರಿಯಾಕ್ಷನ್ಗೋಸ್ಕರ ಕಾಯ್ತಿದ್ದೀನಿ ನಾನು.
ಏ
ಹೊರೆ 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 ಹೊಡಿ. ಓ ಗೈಸ್, ಆಗ್ಲೇ ಫುಲ್ ಹುಷಾಗಿದೆ.
ತೋರ್ಸು ತೋರ್ಸು. ನನ್ನೇನ್ ಅಷ್ಟೊಂದಾಗಿಲ್ಲ,
ಇಡು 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 ಹೊರೆಗೆ.
ಬ್ರೋ, ನನ್ಗೆ ಏನ್ ಮಾಡ್ತೀನಿ?
ಹಾ ಹೊಡಿ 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 ಹೊಡಿ.
ನಮ್ ಕೈಗಳು ರೋಸ್ಟ್ ಆಗ್ಬಿಡುತ್ತೆ ಅಣ್ಣ. ಯಾಕೆ?
ಆ ಸೂಪರ್ ಸೂಪರ್. ಕೈ ಎತ್ತು, ಕೈ ಎತ್ತು, ಕೈ ಎತ್ತು,
ಮನು ಮನು ಮನು, ರಕ್ತ ಬರುತ್ತೆ ಮನು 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 ಮನು.
ಕೈ ತೆಗೆ ಕೈ ತೆಗೆ ಕೈ ತೆಗಿಯ.
ನೀನೇನಕ್ಕೆ ನನ್ ಕೈ ಇಟ್ಕೊಂಡಿದ್ಯಾ? ಇಟ್ಕೋ ಇದು.
ಗೈಸ್ ಆಗ್ಲೇ ರೆಡ್ ಆಗಿದೆ ನಮ್ದು.
ಎತ್ತಿಟ್ಬಿಟ್ರೆ ಆಮೇಲೆ ಅಷ್ಟೇ. ಮನು ಜೋರ ಹೊಡಿ ಮನು. ನೋಡ್ದಾ, ಅದಕ್ಕೆ
ಅಲ್ಲಿ ರಿಯಾಕ್ಷನ್ ರಿಯಾಕ್ಷನ್ ವಿಡಿಯೋ
ಏ ಔಟು.
ಇಲ್ಲ ಇಲ್ಲ, ನೋ.
ಬೇಕು ಬೇಕು ಬೇಕು.
ಇರು.
ಇಲ್ಲ ಎರಡೇಟು ಹಂಗಾದ್ರೆ.
ಹ್ಞೂ ಸರಿ ಆಯ್ತು. ಹ್ಞೂ
ಆಯ್ತು ಆಯ್ತು ಮನು ಮನು, ಇಲ್ಲ ಮನು ಮನು, ಹುಡುಗಿರ್ಗೆ ಹಂಗೆಲ್ಲ ಹೊಡಿಬಾರ್ದು ಮನು. ಮನು ಮನು, ನನ್ ಕೈ ನೋಡು ಮನು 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 ಮನು
ನಾನು ಇಟ್ಕೊಂಡಿದ್ದೀನಿ ಒಂದ್ ಬೆರಳು, ತಲೆ ಕೆಡ್ಸ್ಕೊಬೇಡ.
ಮನು
ಹೊಡಿ ಹೊಡಿ
ಏಯ್ ನೋಡ ಇಲ್ಲ, ಬಿಟ್ರೆ ಮಿಸ್ ಆದ್ರೆ ಎರಡ್ ಎರಡು ಏಟು.
ಹೊಡಿಬೇಕು ಹೊಡಿಬೇಕೀಗ.
ಮನು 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 ಮನು.
ಏ ನನಗೆ ಬಿತ್ತು, ಇಡಿಯಟ್. ನನಗೆ ಬಿತ್ತು, ನನಗೆ ಬಿತ್ತು. ಡವ್ ಮಾಡ್ಬೇಡ, ನನಗೆ ಬಿತ್ತಿಲ್ಲಿ ಉಗ್ರುಗೆ ನೋಡಿಲಿ.
ಏ ಸಿಕ್ಲಿಲ್ಲ, ಕರೆಕ್ಟಾಗಿ ಇಡಲ್ಲ ಕೈ.
ಯಾರು
ನೀನೇ ಹೂವು
ನಾನು ನಿನ್ ಮೆತ್ತ ಕೊಡೋದ್ರೆ ನಾನ್ ಮೆತ್ತ ಹೊಡಿತೀನಿ, ಜೋರ ಹೊಡಿ.
ದಾಮು? ನನ್ಗೂ ಬೀಳ್ತದ, ಅವನಿಗೆ ಮಾತ್ರ ಹೊಡಿ.
ಕೊಟ್ಲು.
ಆ ನನ್ಗೂ ಬಿತ್ತು, ನಿಜ ಬಿತ್ತು. ಬೇವರ್ಸಿ ಹೊಡೆದು. ಈಗ ಹಾಟ್ ಚಿಪ್ಸ್ ಯಾರ್ದಾಗಿದೆ ನೋಡದ?
ಹಾಟ್ ಚಿಪ್ಸ್ ಅಲ್ಲ, ಹಾಟ್ ಹ್ಯಾಂಡ್ಸ್.
ಸಾರಿ, ಹಾಟ್ ಸಿ
ಲೋ ನೋಡು ಇಲ್ಲಿ, ಇಲ್ಲಿ ಕೊಡ್ತಿದ್ಯಾ ನೀನು?
ನೀನ್ ಹೇಳ್ಕೊಂಡು ಹಿಂದಕ್ಕೆ ನಾನೇನ್ ಮಾಡ್ಲಾ?
ವಾವ್,
ನೋಡಿಲಿ,
ನಮ್ದು ಹುಷಾಗಿದೆ.
ಅಯ್ಯಪ್ಪ,
ಕಲರ್.
ನೋಡಿ ಫ್ರೆಂಡ್ಸ್, ಹೆಂಗ್
ಏ ನೀನ್ ಜೋರಾಗಿ ಹೊಡಿತ ಫ್ರೀ ಕಿಲ, ನೀನ್ ಜೋರಾಗಿ
ಮುಗೀತು ಮುಗೀತು ಮುಗೀತು, ಅಷ್ಟೇ ಅಷ್ಟೇ.
ಹುಡ್ಗಿರು ಅಂತ ಒಂಚೂರು ಕರುಣೆ ಏನು ಏನು ಇಲ್ಲ ಇವನ್ಗೆ.
ಏನು ಇಲ್ಲ ನನ್ಗ.
ಇವನ್ ಇವನ್
ನೀನ್ ಹೇಳ,
ಏ ನಂಗೆ ಐತೆ ಗುರು.
ಓಕೆ ಫೈನ್, ರಿವೆಂಜ್ ತಗೊಳಣ.
ಹೊಡ್ದಿದ್ ಈಸಿನಾ? ಥೋ ಹೊಡ್ದಿದ್ ಏನಸ್ತು?
No no, I am out, I am out.
ಏ ನಂಗ್ ಮಜಾ ಸಿಕ್ತು ಗುರು.
ನಾನು
ಇಲ್ಲ
ದಿವ್ಯಾ, ನೀನ್ ಯಾರು?
ನಾನು
Divyashree H D. You can do like this, come, you can do it.
no, I can't do it.
ಏ ನಾನೀಗ ಹೊಡೀಲಿ ಟಾಮ ಮೇಲೆ.
ಇಲ್ಲ, ಜೋರಾಗಿ ಹೊಡಿ, ಜೋರಾಗಿ ಹೊಡಿ.
ಬಿತ್ತು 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 ಬಿತ್ತು. ಹೊಡಿ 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 ಹೊಡಿ. ಏಯ್ ಹಂಗಲ್ಲ ಅದು.
ಏ ಈ ಕಾಯ್ಸೋದು, ಸಿ ಲೈಕ್ this.
ಅಯ್ ಹೊಡ್ಸ್ಕೋಬೇಕಪ್ಪ ಕರೆಕ್ಟಾಗಿ.
ಅಮ್ಮವರಿಂದ ಬಂದಿದ್ ಪ್ರಸಾದ ಮೇಲ್ಗಡೆಯಿಂದ ಬಿತ್ತು ಅವನ್ಗೆ. ಅದಕ್ಕೆ
ಸಾಮಾನು ನೀವು ಹಿಂಗ್ ಗಾಡಿ ಅವ್ರು ಮತ್ತೆ ಅಲ್ಲೇ ಜಾಸ್ತಿ
ನಿಂಗಿದು ಬೇಕಿತ್ತ ಮಗನೇ.
ಎಸಿಗೆ
ಓಯ್
ಹೊಡ್ದೆ ನೀನು ಮೂರೇಟು
ಈಗ ಮನು ಕೊಡು, ಮನು ನಾನು ಮಾಡ್ತೀನಿ ನಿಂದು.
ಟಚ್ ಆಯ್ತು, ಟಚ್ ಆಯ್ತು.
ಮನುಷ್ಯ
ಅಯ್ಯೋ ಬಿತ್ತು ಸರಿಗದು.
ಪಾಯಿಂಟ್ ಫೈವ್ ಹಾಕ್ಬೇಕು ತಾನೆ? ಸರ್ ಪಾಯಿಂಟ್ ಫೈವ್ ಆಗಲ್ವಾ? ಪರವಾಗಿಲ್ಲ ಮಾಡು. ಬೀಳ್ತಾ ಇಟ್ಟು ಮಾಡು ಶಿಷ್ಯ. ಕೆಳಗುಜ್ಜು ಉಜ್ಜು ಕೆಳಗೆ ಆಗ್ಲಿ ಪರವಾಗಿಲ್ಲ.
ಕೆಳಗೆ ಮಣ್ಣಾಯ್ತದೆ.
ಮಣ್ಣಾದ್ರೆ ಇನ್ನೇ ಏಟ್ ಬೀಳ್ತದೆ, ಇನ್ನೇ ಏಟ್ ಬೀಳ್ತದೆ ನೋಡಿ.
ಕಾಯಿಸ್ತಾ ಇದೆಯಲ್ಲ ಬಡಿ, ನೀನು ಉಸ್ತಾ ಇರುವಾಗ ಸ್ಟಾರ್ಟ್ ಅಂತ ತಾನೇ ಉಸ್.
ಅಯ್ಯೋ ಶಿಷ್ಯ ಜೋರಾಗಿ ಹೊಡಿ ಶಿಷ್ಯ, ಒಂಚೂರು ಹೊಡಿಬೇಕು ಜೋರಾಗಿ ಒಂಚೂರು.
ಸಿಗ್ತಾ ಇಲ್ಲ.
ಏ ಹಾಟ್ ಹ್ಯಾಂಡ್ಸೇ ಚೆನ್ನಾಗಿತ್ತು.
ಏ ಅಪ್ಪ ಬೇಡಪ್ಪ.
ಪಾಪಗಳು
ಕಂಟಿನ್ಯೂ ಮಾಡು, ಸ್ಟಾಪ್ ಮಾಡಬಾರ್ದು ಹಂಗೆಲ್ಲ. ಒಂದ್ಸತ ಬಚಾವಾಗಲ್ಲ ನಿನ್ಗೆ ಅಷ್ಟೇ. ಏ ಜೋರಾಗಿ, ಇನ್ನೂ ಜೋರು ಶಿಷ್ಯ,
ಕಮಾನ್ ಕಮಾನ್, ಒಂದು
ಆಯ್ತು, ನೀ ಕೈ ತುಂಬಾ ದೂರ ಇಟ್ಕೋ. ಇಲ್ಲಿ ಇಲ್ಲ,
ಹೊಡಿ ಶಿಷ್ಯ.
ಒಂದು ಕಮಾನ್ ರೇ, ಎರಡು
ಎತ್ತು ಕಪಾಳ ಕೊಡು. ಏನ್ ಎತ್ತ
ಫೋನ್ ಮಾಡ್ತಾ ಇದೀಯಾ?
ಎರಡು
ತಗೋ ಶಿಷ್ಯ, ಮಾಡು ಶಿಷ್ಯ, ಮಾಡು.
ಆಯ್ತು,
ಉಂಗುರ ಇಟ್ಕೋ,
ಕಮಾನ್ ರೇ,
ನಿಧಾನ ಕೊಡಿ ಪ್ಲೀಸ್.
ಇದು ಇಟ್ಕೋ. ಇದು
ಲೋ ನಿಧಾನ,
ಕಮಾನ್ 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 ಕಮಾನ್. ಮೂರು
ನಿಜ ಕಪಾಳ ಕೊಡ್ದಿರ್ತೀನಿ.
ನಾಲ್ಕು ಐದು. ಅವು ಮುಗೀತಾ? ಆಷಾಢ ಶುಕ್ರವಾರ, ಮೊದಲನೇ ಆಷಾಢ ಶುಕ್ರವಾರದಲ್ಲಿ ಅರಳಿದ ಪ್ರತಿಭೆಗಳು. ಪರವಾಗಿಲ್ಲ ಗೈಸ್. ರೆಸ್ಟ್ ನೋಡಿ ಗೈಸ್ ಹೆಂಗಿದೆ ಫಸ್ಟ್ ಆಷಾಢ ಶುಕ್ರವಾರದ್ದು. ಗೈಸ್ ಮತ್ತೆ ನಮಗೆ ಬೇಜಾರಾಗ್ತಿದೆ ಅಂತ ಇವ್ರೀಗ ನಮಗೆ ಸಾಂಗ್ ಹೇಳ್ತಾರೆ.
ರೆಕಾರ್ಡ್ ಆಗೈತ ನೋಡು ಫಸ್ಟ್. ಇಲ್ಲ
ಆಗ್ತಿದೆ.
ಆಗ್ತಾ ಇದೆ, ಆಗ್ತಾ ಇದೆ.
ಅಲ್ಲ, ನೀನ್ ಮಾತಾಡ್ತಾ ಇರೋದು ವಾಯ್ಸ್ ಕೇಳಿಸ್ತೈತ ನೋಡು ಒಂದು.
ಕಮಾನ್ ಸ್ಟಾರ್ಟ್ ಗರ್ಲ್ಸ್, ಕೇಳಿಸುತ್ತೆ.
ಅಯ್ಯೋ ಕೈ ಅಡ್ಡ ಬಂತು. ಏ, ಏನಿಲ್ಲ ಕಣ, ಇವಾಗ ಇವ್ರಿಗೆ ಚಕ್ಲಿ ಸೂಪ್ ಬೇಕು. ಇಷ್ಟೊಂದು ಝೂಮ್ ಮಾಡ್ಬೇಡ, ಹೋಗ ಹಿಂದಕ್ಕೆ.
ಇಲ್ಲ, ಝೂಮ್ ಅಲ್ಲ, ಜೀರೋ ಪಾಯಿಂಟ್ ಫೈವ್ ಹಾಕಿದ್ದೀನಿ.
ಹಂಗ ನೀನ್ ಟಾರ್ಚ್ ಲೈಟ್ ಕಣ್ಗೆ ಹೊಡಿತೈತೆ ನನ್ಗೆ.
ಹೇಳು ಹೇಳು.
ಇವ್ರಿಗೆ ಚಕ್ಲಿ ಸೂಪ್ ಬೇಕು ಇವ್ರಿಬ್ರಿಗೂ. ಚಕ್ಲಿ ಸೂಪ್ ಕುಡಿಯಕ್ಕೆ ಕಾಸಿಲ್ಲ, ಅದಕ್ಕೆ ಅಲ್ಲಿ ಮುಂದ್ಗಡೆ ಕರ್ಚೀಫ್ ಐತೆ, ಕರ್ಚೀಫ್ ನಾಸ್ಕೊಂಡು ಇವಾಗ ಆಳ್ ಹೇಳ್ಬಿಟ್ಟು ಕಾಸು ಇಸ್ಕೊತಾರಂತೆ.
ಹಾ
ಅಲ್ಲಿ ನೋಡು ಕರ್ಚೀಫ್ ತೋರ್ಸಲ್ಲಿ, red and black, red and white.
ಅಲ್ಲಿ ಕಾಣಿಸಲ್ಲ ಅದು.
ಹೇಳಿ, ಹಾಡು ಹೇಳಿ ಈಗ. Come on,
Madeva
three two one start.
Madeva. ಏಯ್, ಫುಲ್ ಸೀರಿಯಸ್ ಇವಾಗ, ಫುಲ್ ಸೀರಿಯಸ್.
Guys, ನಾವು ನಗಾಡಲ್ಲ, ಸೀರಿಯಸ್ ಸೀರಿಯಸ್, ಕ್ಯಾಮ್ರಾನೇ ಇಲ್ಲ.
ಅಕ್ಕಪಕ್ಕ ಜನವ್ರು ಏನಾದ್ರು ಮಾಡ್ತಾರೆ.
ಈಗ ಸರಿಗಮಪ್ಪ ಆಡ್ತಿದ್ದೀರಾ ಅನ್ಕೊಳ್ಳಿ.
ಈ ಅಭಿಕಂಡಿರ ಆಡ್ತಾವಳೆ.
ಹಾಡು ಹೇಳಿ,
ಏ ಡೈರೆಕ್ಟ್ ನಾವು ಸೋಜಿಗಾಯಿಂದ
ಹ್ಮ್
ಹಾಡಿ
ಸೋಜುಗಾದ.
ಮಾದೇವ ಹೇಳ್ಬಿಟ್ಟು ನೀನು
ಏ, ನೀವು ಮಧ್ಯದಲ್ಲಿ ಇಂಟರಪ್ಟ್ ಮಾಡ್ಬಾರ್ದಪ್ಪ.
ಆಡ್ರಿ.
ಫಸ್ಟಿಂದ ಆಡಿ.
ಮಾದೇವ ಮಾದೇವ ಮಾದೇವ, ಅಂದವರೇ ಮುಂದಾವರೇ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬೇಡ.
ಏ ಇವಂದು ಜಾಸ್ತಿ ಇತ್ತು ರಿಯಾಕ್ಷನ್.
ಯಾರ್ದು
ಏ ಗೈಸ್ ನೋಡಿ ಗೈಸ್, ಇವ್ರು ಸುಮ್ನೆ ಇಂಟರಪ್ಟ್ ಮಾಡ್ತಾರ ಹೋಗಪ್ಪ.
ಹಿಂಗೆಲ್ಲ ಮಾಡ್ತಿದ್ಯಾ?
ಹೌದಾ?
ಇಲ್ಲಿ
ನಿಮ್ ಪಡೆ ನೀವು ಹಾಡು ಹೇಳಿ.
ನೋಡು, ನನಗೆಲ್ಲ ಮಾಡಿದ್ನ ನೋಡು ವಿಡಿಯೋ.
ಇಲ್ಲಿಷ್ಟು ಕ್ರೌಡ್ ಮಧ್ಯೆ ನಾವು ಹಾಡ್ತಾ ಇದೀವಿ.
ನೀನ್ ಕೊಡು, ನಾನು ಸಪ್ರೇಟ್.
ಗೈಸ್ ಇಲ್ಲಿ ನೋಡಿ ಗೈಸ್, ಎಲ್ಲ ಫೋನಲ್ಲೆಲ್ಲ ತಕ್ಕೊಂಡು ಲಿರಿಕ್ಸ್ ನೋಡ್ಕೊಂಡು ಹೇಳ್ತಾವ್ರೆ ಇವಾಗ. ಇವಾಗ ಹೆಂಗ್ ಆಡ್ತಾರೆ ನೋಡೋದ ಬನ್ನಿ.
ನಾನು ಒಂದು ಗುದ್ದಿದ್ರೆ ಹಂಗೆ ಮುಂದೆ ಹೋಗ್ಬಿಡ್ಬೇಕು.
Three start.
ಕಮಾನ್ ಕಮಾನ್ ಕಮಾನ್, ಬಿಡ ಬಿಡ.
ಪೂರ್ತಿ ಹೊರಗೆ ಹೋಗ್ಬಿಟ್ರೆ ನಾನು ಬಿಟ್ಕೊಳ್ಳ ನಾನು.
ಅಯ್ಯೋ, ಇವ್ರು ಹಾಡು ಹೇಳ್ತಾರೆ ಇರೋ ಇವಾಗ.
ಮಾದೇವ ಮಾದೇವ.
ಮಾದೇವ ಇಲ್ಲ ಅಲ್ಲಿ, ಮಾದೇವ್ ಮಾದೇವ್.
ಏ ಪ್ರಶಾಂತ, ಸುಮ್ನಿರು ಪ್ರಶಾಂತ, ಇರು ಇರು.
ಗೈಸ್ ಇಂಗ್ಲಿಷ್ ಲಿರಿಕ್ಸ್ ಗೊತ್ತಾಗಿಲ್ಲ ಅಂತ ಈಗ ಕನ್ನಡ ಲಿರಿಕ್ಸ್ ತಕೊಂಡವ್ರೆ.
ಗೊತ್ತಾಗಿಲ್ಲ ಅಂತ ಅಲ್ಲ, ನನ್ ಮಗ ಅತ್ತೆ ಕಟ್ತಾ ಇದ್ದ ಅಂತ.
ಸ್ಟಾರ್ಟ್
ಅನ್ಎಜುಕೇಟೆಡ್ ಅಲ್ಲ ನಾವು.
ಇಂಗ್ಲೀಷ್ ಓದಕ್ ಬರಲ್ಲ ಅಂದ್ಬಿಟ್ಟು ಕನ್ನಡದಲ್ಲ ಕನ್ನಡ ಬರಲ್ಲ.
ಮಾದೇವ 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 ಮಾದೇವ
ಸ್ಟಾರ್ಟ್ ಮಾಡ್ರಮ್ಮ.
ಮಾದೇವ.
ಏಯ್ ಸ್ಟಾರ್ಟ್ ಮಾಡಿ, ನಗಾಡ್ಬೇಡಿ.
ಈಗ ಸೋಜುಗದ. ಸೊ ಹೋಗಪ್ಪ, ಹೋಗ,
Okay sir,
ಹಾ ಸ್ಟಾರ್ಟ್ ಸ್ಟಾರ್ಟ್, ಇಲ್ಲಿದೆ ಸ್ಟಾರ್ಟ್.
ಕಂಟಿನ್ಯೂ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಏಯ್ ಕರೆಕ್ಟಾಗಿ ಆಡಿ, ಚೆನ್ನಾಗಿ ಆಡ್ತಿದ್ದೀರಾ.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಅಂದಾವರೆ
ನೀನೇನಿಕ್
ಏ ನಾ
ಅವನಿಗೆ ಖುಷಿ ನಗ್ತಾನೆ, ನೀನ್ ಹಾಡು ಸುಮ್ನೆ ಬ.
ನೀನೇನಿಕ್ ನಗ್ತಾ ಇದೀಯ?
ಅಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬೆಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬೆಲ್ಪತ್ರೆ ತುಳಸಿದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವನ್ ಸುಖದ ಸೂಜು ಮಲ್ಲಿಗೆ.
ಕಾಸು ಹಾಕ್ತೀನಿ. ನಿಮ್ಮ ಅಪ್ಪ ಕೊಟ್ಟಿದ್ರಲ್ಲ ಕಾಸು, ನಿಮ್ಮ ಅಪ್ಪನ
ನೀವ್ ಕೊಟ್ಟಲ್ಲ. ಏ, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು. ಕೂದ್ಲು ಕೂದ್ಲು.
ಒಂದು ಸಾಂಗಿಗೆ ನಮ್ ಕಡೆಯಿಂದ ಹತ್ತು ರೂಪಾಯಿ ಕೊಡ್ತಾ ಇದೀವಿ ಅಷ್ಟೇ. ನೀನ್ ಎಷ್ಟು ಕೊಡ್ತೀಯಾ? ಎಷ್ಟು ಕೊಡ್ತೀಯಾ?
ನಾನು ಯಾವಾಗಾರ ಸಾಂಗ್ ನಿಲ್ತದ ಅಂತ ಅಂದ್ಬಿಟ್ಟು ಕಾಯ್ತಾ ಇದೆ ಕಣ, ತಲೆ ಕೆಟ್ಟೋಗೈತೆ ಅಷ್ಟೊಂದು.
ಏಯ್, ನೀನ್ ಎಷ್ಟು ಕೊ ಎಷ್ಟು ಕೊಡ್ತೀಯಾ ದುಡ್ಡು ಹೇಳೋದು ಫಸ್ಟ್?
ಏನ್ನ ದುಡ್ಡ ಆ ಸಾಂಗ್ ಕೇಳಿರೋದಕ್ಕೆ ಅವರೇ ನನ್ ದುಡ್ಡು ಕೊಟ್ಬಿಟ್ಟು ಹೋಗ್ಬೇಕು ಆಕ್ಚುಲಿ.
ಎಷ್ಟು ದುಡ್ಡು ಕೊಡ್ತೀಯಾ? ಹಾ ಏಯ್, ನೀನ್ ಎಷ್ಟು ಕೊಡ್ತೀಯಾ? ಐದು ರೂಪಾಯಿ. ಹಾ, ಹತ್ತು ಹತ್ತು ಇಪ್ಪತ್ತು.
ಅಷ್ಟೊಂದ್ ಚೆನ್ನಾಗಿತ್ಲಾ
ಚಕ್ಲಿ ಸೂಪ್ ಎಷ್ಟು ಒಂದು?
ಐವತ್ತು ರೂಪಾಯಿ.
ಹಾ, ಇನ್ನ ಇನ್ನೊಂದಿಬ್ರು ಕರ್ಸ್ಬಿಟ್ಟು ಆಡ್ಸಿ ಹಂಗಾರೆ.
ಐವತ್ತು ರೂಪಾಯಿ.
ಏನೋ.
ಇನ್ನೊಂದ್ ಐದ್ ಸಾಂಗ್ ಆಡ್ಸ್ಬೇಕಂಗಾರ ಅವ್ರಿಗೆ.
ಐ ಸುಮ್ಮನೆ.
ವಿಡಿಯೋ ಮಾಡ್ತಿದ್ದೀರಾ?
ವ್ಲಾಗ್.
ಡೈಲಾಗ್ ಮರ್ತ್ಬಿಟ್ರೆ.